ನೋಡ್ರಿ.
ಐತ್ರಿ.
ಯಾಕಪ್ಪ ಗೋಧಿ.
ಐತಿ.
ಐತಿ ಒಂದು.
ಯಾವ ತಿಂಗಳು ಐತ್ರಿ ಗೋಧಿ?
ಮೇ ಮೇ ಐತ್ರಿ.
ಮೇ. ಮೇ.
ಜೂನ್ ಇಲ್ಲ.
ಜೂನ್ ಇಲ್ಲ.
ಇಲ್ಲ. ಜುಲೈ.
ಜುಲೈ ಇಲ್ಲ.
ಇಲ್ಲ.
ಆಗಸ್ಟ್.
ಆಗಸ್ಟ್ ಇಲ್ಲ.
ಇಲ್ಲ.
ಹೊರತು ಮುಂದೆ ಬಾ ನೀನಾಯ್ತ.
ಸೆಪ್ಟೆಂಬರ್.
ಇಲ್ಲ.
ಐತಿ ಇದ್ರಾಗ.
ಅಕ್ಟೋಬರ್ ಐತಿ.
ಐತಿ ಐತಿ.
ಅಕ್ಟೋಬರ್ ಅನ್ನಾರ.
ನವೆಂಬರ್, ಡಿಸೆಂಬರ್ ಒಳಗೆ ಐತ್ರಿ.
ಐತಿ ಐತಿ.
ಡಿಸೆಂಬರ್ ಐತಿ. ಹಾಂ, ಅದಾವ ಎರಡು.
ಅದಾವ.
ಜನವರಿ.
ಅದಾವ ಅದಾವ. ಇಲ್ಲ.
ಫೆಬ್ರವರಿ ಒಳಗಿಲ್ಲ.
ಮತ್ತು ಅದ್ರೊಳಗೆ ವೆರೈಟಿ ಮಾಡ್ರಿ ನಾ ಬೆಳೆಯೋದು ಇದ್ರ ಕಡ್ಲಿ ಕೇಳ.
ಬೆಳ ಕಂಡ್ವಲ್ರಿ ಅದಕ್ಕೆ.
ಹತ್ತಿಲ್ಲ. ಹತ್ತಿ ನಾಯಿ.
ಹತ್ತಿ ಹಾಕಂಗಿಲ್ಲ.
ಹತ್ತಿ ಹಾಕೋಂಗಿಲ್ಲ.
ಎಲ್ಲದ ಮುದುಕ ಹತ್ತಿ ಹಾಕ್ರಿಲ್ಲ, ಅದಕ್ಕೆ ಹಾಕೈತಿ. ರೇಟ ಇಲ್ಲ.
ಏನಿಲ್ಲ ಇಲ್ಲ ನೋಡಪ್ಪ ಹತ್ತಿಗೆ.
ರಾಜಾರಾಮದ ನಾಳೆ.
ಏನಿಲ್ಲ ಇಲ್ಲ ಹತ್ತಿಗೆ.
ಆಚೆ ಕಡೆ ಇದ್ರಾಗ ಬಂದು.
ಸರ್, ಗೊಂಬೆ ಭವಿಷ್ಯ ಸರ್. ಈ ವರ್ಷದ ಗೊಂಬೆ ಭವಿಷ್ಯದ ಪ್ರಕಾರ ಸರ್, ನಾವು ಏನು ಮಳೆಗಾಲ ಏನೈತಲ್ರಿ, ಮುಂಗಾರಿ ಮಳೆಗಾಲ ಮಾತ್ರ ಒಂದು ಸ್ವಲ್ಪ ದುರ್ಬಲ ಐತೆ ಸರ್. ಹಿಂಗಾರಿ ಮಾತ್ರ ಸಂಪೂರ್ಣ ಏನೈತಲ್ಲ, ಮಳೆಗಾಲ ಸಂಪೂರ್ಣ ಇದ್ದಾವೆ ಸರ್. ಎಲ್ಲ ಒಂದು ಮಳೆ ಬೆಳೆಗೆ ಒಂದು ಯಾವುದೂ ತೊಂದರೆ ಇಲ್ಲ. ಮುಂದೆ ಅನ್ನದ ಒಂದು ವಿಚಾರದ ಬಂದಾಗ ಅನ್ನದ ಹಾಹಾಕಾರ ಅಂತ ಇಲ್ಲ ಇಲ್ಲ ಸರ್. ಎಲ್ಲ ಕಡೆಯೂ ಸಂಪೂರ್ಣ ಅನ್ನದ ಆಹಾರ ಆಗೋದಿಲ್ಲ, ಸಂಪೂರ್ಣ ಐತಿ. ಮುಂದೆ ಗೊಂಬೆಗಳ ಏನು ನಾವು ಒಂದು ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಒಂದು ಏನು ಗೊಂಬೆಗಳನ್ನ ನಿರ್ಮಾಣ ಮಾಡಿದ್ದೀವಿ ಸರ್. ನೈಋತ್ಯ ದಿಕ್ಕಿನಲ್ಲಿ ಒಂದು ನಮ್ಮ ಗೊಂಬೆಗೆ ಪೆಟ್ಟು ಬಿದ್ದಿದ್ದರಿಂದ ಆ ನೈಋತ್ಯ ರಾಜ್ಯಗಳ ಒಂದು ರಾಜಕಾರಣದಲ್ಲಿ ಒಂದು ಸ್ವಲ್ಪ ಬದಲಾವಣೆಗಳಾಗುವಂಥ ಚಾನ್ಸಸ್ ಇರ್ತಾವಲ್ರಿ. ಇಲ್ಲ ಒಂದು ರಾಜಕಾರಣದಲ್ಲಿ ಬದಲಾವಣೆನೂ ಆಗ್ಬೋದು ಸರ್, ಇಲ್ಲ ಒಂದು ರಾಜಕಾರಣಿಗೆ, ದೊಡ್ಡ ರಾಜಕಾರಣಿಗೆ ಒಂದು ಪೆಟ್ಟು ಬೀಳುವಂಥ ಚಾನ್ಸಸ್ಸು ಇರ್ತದೆ. ನಮ್ಮ ತಿಳುವಳಿಕೆ ಪ್ರಕಾರ ಈ ವರ್ಷದ ಗೊಂಬೆಯಲ್ಲಿ ಒಂದು ನೈಋತ್ಯ ದಿಕ್ಕಿನ ಗೊಂಬೆಗೆ ಪೆಟ್ಟು ಬಿದ್ದಿದ್ದರಿಂದ ನಾವು ಒಂದು ಸ್ವಲ್ಪ ಗೋವಾ ರಾಜ್ಯದ ಮೇಲೆ ಒಂದು ಸ್ವಲ್ಪ ಪರಿಣಾಮ ಬೀರ್ತೈತೆ ಅನ್ನುವಂಥ ಒಂದು ವಿಚಾರ ಐತಿ ಸರ್. ನಮ್ಮ ರಾಜ್ಯದಲ್ಲಿ ಯಥಾಸ್ಥಿತಿ ಮುಂದುವರಿತೈತಿ. ಹೋದ ಸಲನೂ ನಮಗೆ ಒಂದು ಬಂದಂಥ ವಿಚಾರ ಪ್ರಕಾರ ಯಥಾಸ್ಥಿತಿನ ಇದೇ ಒಂದು ಕಲ್ಮಸವಾದ ರಾಜಕಾರಣ ಇದ್ದು ಇದು ನಡೆದಿತ್ತು ಸರ್. ಅವಾಗೂ ಯಥಾಸ್ಥಿತಿ ಮುಂದುವರೆದಿತ್ತು. ಇದೇ ಈ ವರ್ಷವೂ ಅದು ಮುಂದುವರಿತೈತಿ ಅನ್ನುವಂಥ ಒಂದು ವಿಶ್ವಾಸ ನಮಗೆ ಐತಿ ಸರ್. ಸಿದ್ದರಾಮಯ್ಯ ಕುರ್ಚಿ ಭದ್ರ ಇರ್ತೈತಿ ಅನ್ನುವಂಥ ಒಂದು ಅಭಿಪ್ರಾಯ ನಮ್ಮ ಈ ಗೊಂಬೆ ಭವಿಷ್ಯದ ಮೇಲೆ ಹೇಳ್ಬೋದು ಸರ್.
ನವೆಂಬರ್ಗೆ ಸಿದ್ದರಾಮಯ್ಯ ಇಳಿಸ್ತಾರ ಅನ್ನೋ
ಹೌದು ಸರ್, ಹೌದು, ಅದು ನಡೆದೈತೆ ಸರ್. ಆದ್ರೆ ಈ ಒಂದು ನಮ್ಮ ಪ್ರಕಾರ ಮಾತ್ರ ನಾವು ಅವ್ರ ಕುರ್ಚಿ ಭದ್ರ ಐತಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ನನ್ನ ಹೆಸರು ಕಲ್ಲಪ್ಪ ಬೊಬ್ಬಿ ಅಂತೇಳಿ ಸರ್.